ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾರು ಮಾಡಲದು ಒಂದು Eicher ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆದ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಇದ್ದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಿಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರಿಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇವಾಗ ಕಾಣ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಹೇಳಿ.
ಗಾಡಿ ನಮ್ಮದು ಸರ್.
ಅಲ್ಲ, ಗಾಡಿ ಯಾವುದು ಟಾ ಯಾವ ಕಂಪ್ನಿದು?
ಇದು ಇದು Eicher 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 sir, Eicher ಗಾಡಿ.
Eicher ಗಾಡಿನಾ?
ಹಾಂ sir.
Okay, ಐಚರಲ್ಲಿ ಯಾವುದು?
Sir one point zero one point zero nine.
Okay, ಮಾಡಲ್ ಎಷ್ಟದು?
ಎರಡು ಸಾವಿರದ ಹದಿನಾರು ಸರ್.
ಎರಡು ಸಾವಿರದ ಹದಿನಾರು ಮಾಡಲು. ಓನರು?
ಓನರು ತರ್ಡ್ ಓನರ್ ಇದೆ ಸರ್.
ಈಗ ನಿಮ್ಮ ಕಡೆ ಮೂರನೇ ಓನರಲ್ಲಿ ಇದೆಯಾ?
ಇಲ್ಲ ಸರ್, ಎರಡನೇ ಓನರು ಬೇರೆ ತಗೊಂಡು ಮೂರನೇ ಓನರ್ ಆಯ್ತು ಸರ್.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು ಲಕ್ಷ ಓಡೈತೆ ಸರ್.
ಒಂದು ಲಕ್ಷ?
ಹ್ಞೂ ಸರ್.
ಓಕೆ, ಗಾಡೀಲಿ ಟೈರ್ ಹೆಂಗಿದೆ ಮುಂದೆಯಿಂದ?
ನಾಲ್ಕು ಎಲ್ಲ sir sir full tyre sir, ನಾಲ್ಕು.
ನಾಲ್ಕು ಸೀಲ್ ಟೈರ್ ಇದಾವಾ?
ನಾಲ್ಕು ಫುಲ್ ಟೈರ್ ಐತೆ ಸರ್. ಗಾಡಿ ಕಂಡೀಷನ್ ಇದೆ ಸರ್.
ಓಕೆ.
ನಮ್ಮ ಮನೆ ಮನೆ ದುಡ್ಡು ಇದೆ ಸರ್.
ಹಾಂ.
ಇದು ಮನೆ ಬೇಸಿಗೆ ತಂದು ಸರ್, ಅದ್ರ ಸಲುವಾಗಿ ಮಾರಾಟ ಮಾರಾಟ ಇದೆ ಗಾಡಿ ಎಲ್ಲ. ಗಾಡಿ ಚೆನ್ನಾಗಿದೆ ಸರ್, ಭಾರಿ ನೀಟ್ ಐತೆ. ಬೇಕಾದ್ರೆ ಮೆಕ್ಯಾನಿಕ್ನಲ್ಲಿ ಚೆಕ್ ಮಾಡಿಸ್ಕೊಂಡು ಗಾಡಿ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ನಾಲ್ಕು ಫುಲ್ ಟೈರ್ ಇದೆ ಸರ್. ಎಲ್ಲ ಗಾಡಿ ರೀಪೇಂಟ್ ಏನು ಆಗಿಲ್ಲ, ಶೋರೂಮ್ ಇದ್ದಂಗೆ ಐತೆ ಹಂಗೆ ಐತೆ ಸರ್.
ಅಂದರೆ ಯಾವುದೂ ಏನು ಟಿಂಕರ್ ಕೆಲಸ ಇಲ್ಲ?
ಏನಿಲ್ಲ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಸರ್ ಗಾಡೀಲಿ.
ಹ್ಞೂ ಹ್ಞೂ
ಡೀಸೆಲ್ ಹಾಕ್ಸ್ಬೇಕು, ಹೊಡಿಬೇಕು ಸರ್.
ಓಕೆ, ಈಗ ಫೈನಾನ್ಸ್ ಏನಾದರೂ ಹಾಕ್ಸಿರಾ ಗಾಡಿ ಮೇಲೆ?
ಹ್ಞೂ. ಇಲ್ಲ sir, cash sir.
Full ಕ್ಯಾಶಾ?
ಹಾಂ, ಸೀಟ್ ಕಂಡೀಷನ್ ಕೊಡ್ತೀನಿ ಸರ್. ಇನ್ಸೂರೆನ್ಸ್ ಪಾಸಿಂಗು ಇದು ಸರ್, ಲ್ಯಾಪ್ಸ್ ಇದೆ ಸರ್, ಪ್ರೆಸ್ ಮಾಡಿಸಿ ಕೊಡ್ತೀನಿ ಸರ್.
ಓಕೆ, ಅವೆರಡು ಫ್ರೆಶ್ ಆಗಿ ನೀವೇ ಮಾಡಿಸ್ಕೊಡ್ತೀರಾ?
ಹಾಂ ಹಾಂ, ಮಾಡಿಸ್ಕೊಡ್ತೀವಿ ಸರ್.
ಹ್ಞೂ.
ರೇಟ್ ಎಂಟು ಅರವತ್ತು ಇದೆ ಸರ್.
ರೇಟ್ ಎಷ್ಟಂದರೆ?
ಎಂಟು ಅರವತ್ತು ಸರ್.
ಎಂಟು ಲಕ್ಷ ಅರವತ್ತು ಸಾವಿರ.
ಹ್ಞೂ ಸರ್.
ಕಡಿಮೆ ಆಗುತ್ತಾ?
ಹಾಂ, ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ತೀನಿ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಲೊಕೇಶನು?
ಸರ್, ರಾಯಚೂರು ಜಿಲ್ಲೆ ಸರ್.
ಹಾಂ.
ಸಿರವಾರ ಸರ್.
ಸಿರವಾರ.
ಹ್ಞೂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೇ ನಂಬರ್ ಹಾಕಿರಿ ಸರ್.
ಸರಿ ಸರ್, ಓಕೆ.